ಎಸ್ ವೀಕ್ಷಕರೇ, ನಮ್ ಜೊತೆ ರೇಷ್ಮಾ ಇದಾರೆ ಅಂತ ಅಂದ್ರೆ ಪಕ್ಕದಲ್ಲಿ ನವೀನ್ ಇಲ್ಲ ಅಂದ್ರೆ ಏನ್ ಚೆನ್ನಾಗಿರುತ್ತೆ ಹೇಳಿ. ಅದಕ್ಕೆ ನಾವು ನವೀನ್ ಕರ್ಸಿದೀವಿ. ನವೀನ್ ಅವರೇ, ಹೇಗಿದ್ದೀರಾ?
ತುಂಬಾ ಚೆನ್ನಾಗಿದ್ದೀನಿ.
ರೇಷ್ಮಾ ಅವ್ರು ಬಿಡಿ ಸೂಪರ್ ಡೂಪರ್ ಆಗಿದ್ದಾರೆ, ಅವ್ರದ್ದು ಆಲ್ರೆಡಿ ತಗೊಂಡೆ. ಏನ್ರಿ ನಿಮ್ ಇಬ್ರದ್ದು ಅವ ಮದ್ವೆ ಆಗ್ತಾ ಇದೀರಂತೆ, ಏನ್ ಸಮಾಚಾರ? ನನಗೆ ಹೇಳ್ದ ನೋಡಿ, ಇನ್ವಿಟೇಷನ್ ಕಳ್ಸಿಲ್ಲ. ನವೀನ್ ರೇಷ್ಮಾ ಇಬ್ರು ಕ್ಲೋಸ್, ನಂಗೆ ಇನ್ವಿಟೇಷನ್ ಕೊಡದೆ ಮದ್ವೆ ಆಗ್ಬಿಟ್ಟಿದ್ದಾರೆ.
ಯಾರು ಹೇಳಿದ್ರು ಅವ್ರ ಹತ್ರ ಹೋಗಿ ಇನ್ವಿಟೇಷನ್ ಕಳಿಸ್ಕೊಳ್ಳಿ.
<laughs> ಅಲ್ಲ,
ಕರೆಕ್ಟ್ ಅಲ್ವಾ? ನಿಮ್ಗೆ ಹೇಳ್ದವ್ರ ಹತ್ರ ಇನ್ವಿಟೇಷನ್ ಕಾರ್ಡ್ ಕೇಳ್ಬೇಕು.
ಆಕ್ಚುಲಿ ಯಾರು ಹೇಳಿಲ್ಲ, ಇದು ಕಮೆಂಟ್ ಹಾಕಿರೋದು, ಅದಕ್ಕೆ ಹೇಳ್ತಾವ್ರೆ ಪೂಜಾ.
ಅದನ್ನ ಹೇಳಿದ್, ಕಮೆಂಟ್ ಯಾರು ಹಾಕ್ತಾರೋ ಅವ್ರ ಹತ್ರ ನೀವೇ ಪರ್ಸನಲ್ ಆಗಿ ಇಂಟರ್ವ್ಯೂ ಕರೆದು ಕೇಳಿ.
ನಾನು ಎಲ್ಲಾ ಕಡೆ ಯೂಟ್ಯೂಬ್ ಅಲ್ಲೆಲ್ಲ ಫೇಮಸ್ Reshma Naveen, ರೇಷ್ಮಾ ಹೊಸ ಜೀವನಕ್ಕೆ ಕಾಲಿಟ್ಟ ರೇಷ್ಮಾ ಅಂತ, ನನಗೆ ಕಟ್ಟಪ್ಪ ಜೊತೆ ಅಂತ. ನಾನು ಈ ಲೆವೆಲ್ಗೆ ಮದ್ವೆ ಆಗಿರೋ ಆ ವಿಡಿಯೋ ನೋಡಿ.
ಅದು ಏನಕ್ಕೆ ಅಂತಂದ್ರೆ ಆ ಕಂಟೆಂಟ್ ಬಂದ್ಬಿಟ್ಟು ಒಂದು ಸ್ಯಾರಿ ಪ್ರಮೋಷನ್ ಇತ್ತು. ಯಾಕಂದ್ರೆ ಸ್ಯಾರಿ ಪ್ರಮೋಷನ್ ಅಂತಂದ್ರೆ ಮೀನ್ಸ್ ಎಲ್ಲರೂ ಏನ್ ಕೇಳ್ತಾರೆ, ಟ್ರೆಂಡಿಂಗ್ ಅಲ್ಲಿ ಒಂದು ಕಂಟೆಂಟ್ ತರ ಮಾಡಿ, ಒಂದು ಟ್ರೆಂಡ್ ಆಗೋ ತರ ಮಾಡಿ.
ಅಂದ್ರೆ ಅವ್ರ ರೀಲ್ಸ್ ಓಡ್ಬೇಕು, ಅವ್ರು ಓಡಿ ಅವ್ರ ಕಾಲ್ ಬರುತ್ತೆ.
ನೀವು
ಹೌದು.
ಅದಕ್ಕೋಸ್ಕರ ಅವರು ಏನ್ ಮಾಡ್ತಾರೆ, ನೀವು ಏನಾರ ಮಾಡಿ ನಮ್ಮ ಇದು ರೀಲ್ಸ್ ಓಡ್ಬೇಕು, ಅದು ಇಷ್ಟೇ ಬರ್ಬೇಕು.
ಹ್ಮ್ ಹ್ಮ್
ಜನಗಳಿಗೆ ಒಂದು Entertainment ಬೇಕು ಅಂತಂದ್ರೆ ಹೆಂಗಿದ್ರು ನಾವು ವೈರಲ್ಲೇ, ನಾವೇನೇ ಮಾಡಿದ್ರು ಅದು ವೈರಲ್. ಮೀನ್ಸ್ ನಾವೇನಂತಂದ್ರೆ ಒಂದು ಒಳ್ಳೆ ರೀತಿಲಿ ಒಂದು ಮೆಸೇಜ್ ತರ, ಒಂದು ಆ ಯಾಡ್ ಸಿಚುವೇಶನ್ ತರ ನಾವು ಮಾಡಿದ್ದು. ಅದು ಜನಗಳು ಮೋಟಿವೇಶನ್ ಮಾಡಿ ಅದು ಬೇರೆ ಬೇರೆ ತರ ಮಾಡ್ಕೊಂತಾರೆ. ಅದು ನಾವು ಅದಕ್ಕೆಲ್ಲ ಕೇರ್ ಮಾಡಕ್ ಹೋಗಲ್ಲ. ಯಾಕಂದ್ರೆ ನಮ್ಮೊಬ್ಬರಿಗೆ ಆಗಿದ್ರೆ ನಾವು ಫೀಲ್ ಮಾಡ್ಬೋದಾಗಿತ್ತು.
ಹ್ಮ್ ಹ್ಮ್
ಇಡೀ ಇನ್ಸ್ಟಾಗ್ರಾಮ್ ಇಂಡಸ್ಟ್ರಿಲಿ ಎಲ್ಲರಿಗೂ ಟ್ರೋಲ್ ಮಾಡ್ತಾರೆ, ಎಲ್ಲಾರ್ದು ಒಂದೊಂದು ಒಂದೊಂದ್ ತರ ಇರುತ್ತೆ, ನಮ್ದು ಒಂದ್ ತರ ಇದೆ. ಅದಕ್ಕೆ ನಾವು ಕೇರ್ ಮಾಡಕ್ ಹೋಗಲ್ಲ. ಅದು ಒಳ್ಳೆ ರೀತಿಲೇ ಮಾಡ್ತಾ ಇದ್ದಾರೆ, ನಮಗೂ ಖುಷಿನೇ. ಅವ್ರು ಕೆಟ್ಟ ರೀತಿಲಿ ಮಾಡಿದ್ರು ಸಂತೋಷನೇ, ಒಳ್ಳೆ ರೀತಿಲಿ ಮಾಡಿದ್ರು ಸಂತೋಷನೇ. ಫಸ್ಟ್ ನೀವು ಫಸ್ಟ್ ಇಂಟರ್ವ್ಯೂಗೆ ಬಂದಾಗ ನಾನು ತುಂಬಾ ಡಿಪ್ರೆಷನ್ ಅಲ್ಲಿ ಇದ್ದೀನಿ ಅದು ಇದು ಅಂತಂದೆ. ಬಟ್ ನಾನು ಇವಾಗ ಚೇರ್ ಅಪ್, ನಾನು ಅವ್ರು ಎಷ್ಟೇ ಟ್ರೋಲ್ ಮಾಡಿದ್ರು ನಾವು ಯಾವುದಕ್ಕೂ ಅಂಜಲ್ಲ.
ಯಾಕಂದ್ರೆ ಡಾಗ್ ಸತಿ ಸರ್ ಅವ್ರದ್ದು ನೋಡ್ತಾರಲ್ಲ, ಅವ್ರು ಹೇಳ್ತಾರಲ್ಲ
<laughs>
ಎಲ್ಲರಿಗೂ thanks, ನಂಗೆ ಬ್ಯಾಡಾಗಿ ಕಮೆಂಟ್ ಕೊಡಿ, ಪೀಸ್ ಪೀಸ್, ನಿಮ್ಮಿಂದ ನಾನ್ ಬೆಳೆದೆ ಅಂತ. ಅದನ್ನ ಸ್ವಲ್ಪ ನೆರಳು ಹಿಂಗ ಬಂದ್ಬಿಟ್ಟೈತೆ.
ಇಲ್ಲ ಇಲ್ಲ, ಅವರು ಇವಾಗ ಇದಕ್ಕೆ ಹೋಗಿ ಬಂದಿದ್ದು. ಬಟ್ ನಾವು ಇಂಟರ್ವ್ಯೂ ಇಂದ ಬಂದಾಗ ನಾನು ಪಾಸಿಟಿವ್ ಆದಾಗ ನಾನು ಯಾರೇ ಬೈಲಿ ಮಾಡಲಿ ನಮ್ಮ ಪಾಡದ್ ನಾನು ಎಲ್ಲ ಮೆಸೇಜಸ್ ಓದ್ತೀನಿ, ಅವರಿಗೆ thank you ಅಂತಾನೆ ಕಳಿಸ್ತೀನಿ. Because ಅವ್ರು ಅಷ್ಟು ಪೇಷನ್ಸ್ ಆಗಿ ಕುತ್ಕೊಂಡು ಒಂದು ನಮ್ಮ ರೀಲ್ಗೆ ಮೆಸೇಜ್ ಮಾಡೋದು ತುಂಬಾ ಕಷ್ಟ.
ಟೈಮ್ ತಗೊಂಡು.
ಎಷ್ಟೊಂದು ಜನಕ್ಕೆ ಮೆಸೇಜೇ ಮಾಡಲ್ಲ ಅಂತ ಹೇಳ್ತಾರೆ.
ಹೌದು.
ಅವ್ರು ಒಳ್ಳೇದಾಗ ಮಾಡ್ಲಿ ಕೆಟ್ಟದಾಗನ ಮಾಡ್ಲಿ ಜನಗಳು ನೋಡ್ತಾರಲ್ವಾ, ಆದ್ರಿಂದ ನಮ್ಗೆ ಸಂತೋಷ ಆಗುತ್ತೆ.
ಹ್ಮ್ ಹ್ಮ್
ಬಟ್ ಮೇಡಮ್ ಹೇಳಿದ್ದು ಅವರು ಈ ಬಿಗ್ ಬಾಸ್ ಇಂದ ಬಂದಾದ್ಮೇಲೆ ಅವ್ರು ಸಂತೋಷ, ಬ್ಯಾಡ್ ಬೈಲಿ ಬೈಲಿ ಅಂತಾರೆ.
ಹ್ಮ್
ನಾವು ಆ ಥರ ಅಂತಲ್ಲ, ನೀವೇನೇ ಕೊಟ್ರೂ ಅದು ನಮ್ಗೊಂದು ತೃಪ್ತಿ, ಒಂದು ಮೋಟಿವೇಶನ್.
ಹ್ಮ್ ಹ್ಮ್
ಇವ್ರ ಫ್ರೆಂಡೇ ನನ್ಗೆ, ನನ್ನ ಫ್ರೆಂಡ್ಗೆ ತಗೋಬಿಟ್ಟು ಟ್ರೋಲ್ ಮಾಡಿಸ್ತಿದ್ರಲ್ಲ ಅಂತ ಬೈದಿದ್ರು ನಂಗೆ. ನನ್ಗೆ ಬೇಜಾರಾಗಿತ್ತು. ಇವಾಗ ನಾನಲ್ಲ, ಇವ್ರು ಹೇಳ್ತಾವ್ರೆ ಅಯ್ಯೋ ನನ್ ಟ್ರೋಲ್ ಆಗ್ಬೇಕು, ಅಯ್ಯೋ ನನ್ ಟ್ರೋಲ್ ಆಗ್ಬೇಕು ಅಂತ ಇವ್ರು ಹೇಳ್ತಾವ್ರೆ.
ನಾವು ಆ ಥರ ಟ್ರೋಲ್, ನಾನು ಆ ಥರ ಯಾವತ್ತೂ ನಾವು ಟ್ರೋಲ್ ಆಗಬೇಕು ಅಂತ ನಾವು ಯಾವುದು ಮಾಡ್ತಾ ಇಲ್ಲ. ನಾವು ಮಾಡ್ತಾ ಇರೋದು ಕಂಟೆಂಟ್ಗೋಸ್ಕರನೇ. ಬಟ್ ನಾವೇನೇ ಮಾಡಿದ್ರು ಅದು ಟ್ರೋಲ್ ಆಗುತ್ತೆ ಅಂತ ಡೇ ಒನ್ ಇಂದ ನಿಮ್ಗೆ ಹೇಳ್ತಾ ಇದ್ದೀನಿ. ಅದು ಟ್ರೋಲ್ ಆಗೇ ಆಗುತ್ತೆ. ಬಟ್ ನಾವು ಇವಾಗ ನಾವೇನು ಮೈಂಡ್ ಫಿಕ್ಸ್ ಅಂತಂದ್ರೆ ನಾವೇನು ಮಾಡ್ತೀವೋ ಅದು ಆಲ್ರೆಡಿ ನಮ್ಮ ಕಮೆಂಟ್ಸು ಯಾವ ರೀತಿ ಆಗುತ್ತೆ ಎಲ್ಲ ನಾವು ಫಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಿ. ನಾವು ಯಾವುದಕ್ಕೂ ಕೇರ್ ಮಾಡೋಕೆ ಹೋಗಲ್ಲ. ಬಟ್ ಜನಗಳಿಗೆ ಆ್ಯಂಡ್ ತುಂಬಾ ಪ್ರೀತಿ ಕೊಡ್ತಾ ಇರೋದಕ್ಕೆ ತುಂಬಾ ಧನ್ಯವಾದಗಳಂತ ಹೇಳಕ್ ಇಷ್ಟಪಡ್ತಾ ಇದೀನಿ. ನಮ್ಮಿಬ್ಬರನ್ನ ಹಿಂಗೆ ಬೆಳೆಸಿ ಅಂತ ಹೇಳಕ್ ಇಷ್ಟಪಡ್ತಾ ಇದೀನಿ. And specially Pooja madam first interview ತೊಗೊಂಡಿದ ತಕ್ಷಣ ಕಿತ್ಕೊಂಡು ಹೋಗಿ ಏನೇನೋ ಕಮೆಂಟ್ಗಳು ಏನೇನೋ, ನಾನು ನಿಜವಾಗ್ಲೂ ಎಷ್ಟು ಬೇಜಾರಾಗ್ತಾ ಇತ್ತು ಅಂದ್ರೆ, ಇವಾಗ ಒಂದು ನಾನು ಇನ್ಸ್ಟಾಗ್ರಾಮಲ್ಲಿ ಎಲ್ಲಾರ್ದು ನೋಡ್ತೀನಿ, ಯಾಕಂದ್ರೆ ಎಲ್ಲ ಇನ್ಫ್ಲುಯೆನ್ಸರ್ದು ಒಂದು ಇಂಟರ್ವ್ಯೂ ಅಂತ ಬಂದಾಗ ಅವ್ರದ್ದು ಮೋಟಿವೇಶನ್ಸ್ ನಾನು ನೋಡ್ತೀನಿ, ಅವ್ರು ಹೆಂಗ್ ಕಷ್ಟಪಟ್ಟಿದ್ದಾರೆ, ಹೆಂಗ್ ಬಂದಿದ್ದಾರೆ.
ಎಕ್ಸಾಕ್ಟ್ಲಿ.
ನಮ್ದು ಅದೇ ಥರನೇ ಡ್ರ್ಯಾಗ್ ಆಗುತ್ತೆ. ಯಾಕಂದ್ರೆ ನಾವು ಇನ್ನೂ ಜಾಸ್ತಿ ನಾವೇನು ಇಂಟರ್ವ್ಯೂಸ್ ಯಾರಿಗೂ ಕೊಟ್ಟಿಲ್ಲ, ಎಷ್ಟೊಂದು ಜನ ಕೊಟ್ಟಿದ್ದಾರೆ, ಅದನ್ನ ನೋಡ್ತಾ ಇರ್ತೀನಿ.
ಹ್ಮ್ ಹ್ಮ್
ಮೇಡಮ್ದು ಹಳೆ ಇಂಟರ್ವ್ಯೂಸ್ನೆಲ್ಲ ಚೆಕ್ ಮಾಡ್ತಾ ಇರ್ತೀನಿ. ನೀವು ಏನೇ, ನಾವು ಇವಾಗ ಇಲ್ಲಿ ಕುತ್ಕೊಂಡು ನಾವು ಏನೇ ಮಾತಾಡಿದ್ರು ಆಕೆ ಆಗ್ತಾರೆ, ಅದೇನು ಮಾಡೋಕ್ಕಾಗಲ್ಲ.
ನಿಜ. ಹೌದು
ಜನಗಳ ಸ್ವಭಾವ ಅದು.
ಹೌದು.
ಅಂತ ದೇವ್ರಿಗೆ ಆಗಲಿ, ಅಂತ ನಮ್ಮ PMಗೆ ಆಗಲಿ, ಯಾರಿಗೆ ಆಗಲಿ, ಏನೇ ಮಾಡಿದ್ರು ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಅದು ಯಾವ ರೀತಿ ತಗೊಳ್ಳೋದು ಅದು ನಮ್ಮ ಮೇಲಿದೆ ಅಷ್ಟೇ.
ಓಕೆ ರೇಷ್ಮಾ, ನಿಜವಾಗ್ಲೂ ನವೀನ್ ನಿಮಗೆ ಏನಾಗ್ಬೇಕು? ಕ್ವಶನ್.
ಒಂದು ಒಳ್ಳೆ ಗುಡ್ ಫ್ರೆಂಡ್.
ಓಕೆ
ಅವ್ರ ಮನಸ್ಸಲ್ಲಿ ಆ ಥರ ಏನಿಲ್ಲ. ಅವ್ರು ಹೆಂಗೆ ನನಗೆ ಸಿಸ್ಟರ್ ಪ್ರತಿಯೊಂದಕ್ಕೂ ಅವ್ರು ಏನಂತಾರೆ ಅಂದ್ರೆ, ಏನೇ ಒಂದು ಬಟ್ಟೆ ಹಾಕೊಂಡ್ರು ನನ್ನ ಸಿಸ್ಟರ್ ಈ ಥರ ಕಾಣ್ತಾ ಇದ್ರು, ನನ್ನ ಸಿಸ್ಟರ್ ಈ ಥರ ಒಂದು ಕ್ಯಾನ್ಸರ್ ಬಂದು ಹೋಗ್ಬಿಟ್ರು ನನ್ನ ಸಿಸ್ಟರು, ಅದು ನಿಮ್ಮ ಥರನೇ ಕಾಣ್ತಾ ಇದ್ರು ಅಂತ ಹೇಳ್ತಾರೆ ನನ್ಗವರು.
ಓಕೆ ನಿಜ. ಹ್ಮ್.
ಅವಾಗವಾಗ ನನಗೆ ಫೀಲ್ ಆಗುತ್ತೆ, ಅಂದ್ರೆ ಅವ್ರ ಮನಸ್ಸಲ್ಲಿ ಎಷ್ಟು ಒಳ್ಳೆತನ ಇತ್ತಲ್ಲ ಅವ್ರ ಸಿಸ್ಟರ್ ಬಗ್ಗೆ ಅಂತ ಹೇಳೋದು ಒಂದು ಫೀಲ್ ಆಗುತ್ತೆ.
ಲಾಸ್ಟ್ ಟೈಮ್ ಇಂಟರ್ವ್ಯೂ ಅಲ್ಲಿ ನಾವು ಕುತ್ಕೊಂಡು ಒಂದು ಬ್ರದರ್ ಸಿಸ್ಟರ್ ಅಂತ ಒಂದು ಹೇಳಿದ್ದು ಏನಕ್ಕೆ ಅಂತಂದ್ರೆ, ನಮ್ಮ ಹಿಂದೂ ಸಮಾಜದಲ್ಲಾಗ್ಲಿ ಯಾವುದೇ ಒಂದು ಸಮಾಜದಲ್ಲಾಗ್ಲಿ ಒಂದು ಫ್ರೆಂಡ್ಶಿಪ್ನ ಯಾವ ರೀತಿ ಎಲ್ಲ ರೀತಿಯಲ್ಲೂ ನೋಡ್ತಾರೆ. ಒಂದು ಅಣ್ಣ ತಮ್ಮ ಆಗಿರ್ಬೋದು, ಒಂದು ಗುಡ್ ಫ್ರೆಂಡ್ ಆಗಿರ್ಬೋದು, ವೆಲ್ ವಿಷರ್ ಆಗಿರ್ಬೋದು. ಎಲ್ಲೇ ಕುತ್ಕೊಂಡು ರೋಡಲ್ಲಿ ಹೋಗ್ತಾ ಇರೋ ಒಂದು ಹೆಣ್ಮಗುಗೆ ಏನೇ ಒಂದಾದ್ರೂ ಒಂದು ಒಬ್ರು ಹೋಗಿ ಹೆಲ್ಪ್ ಮಾಡ್ತಾರೆ ಅಂತಂದ್ರೆ ಒಂದು ಒಳ್ಳೆ ರೀತಿಲಿ ಒಂದು ಭಾವನೆಯಿಂದ ಹೆಲ್ಪ್ ಮಾಡ್ತಾರೆ. ನಾವು ಆ ರೀತಿ ಮಾತಾಡಿದಕ್ಕೆ ಅದನ್ನೇ ನಾವ್ ಏನೇ ಮಾಡ್ತೀವಿ ಅಂತಂದು ಇವ್ರು ಅಣ್ಣ ತಂಗಿ ಹಿಂಗ್ ಮಾಡ್ತಾರೆ, ಅಣ್ಣ ತಂಗಿ ಹಿಂಗ್ ಮಾಡ್ತಾರೆ, ಅಣ್ಣ ತಂಗಿ ಹಿಂಗ್ ಮಾಡ್ತಾರೆ. ಅಣ್ಣ ತಂಗಿ ಅವರೇ ಮೀನ್ಸ್ ಎಲ್ಲಾ ಇದಲ್ಲೂ ಇಂಡಸ್ಟ್ರಿಲೂ ವರ್ಕ್ ಮಾಡ್ತಾ ಇದ್ದಾರೆ. ಆಕ್ಚುಲಿ ನಾವಿಬ್ರು ಒಂದೇ ಹೊಟ್ಟೆಲಿ ನಾವು ಹುಟ್ಟಿಲ್ಲ.
ಅಣ್ಣ ತಂಗಿ ಆಗಿನೇ ಗಂಡ ಹೆಂಡತಿ ಪಾತ್ರನ ಮಾಡಿದ್ದಾರೆ.
ಮಾಡ್ತಾರೆ, ಎಲ್ಲ ತರ ಮಾಡ್ತಾರೆ ಇಂಡಸ್ಟ್ರಿಲಿ ಆ ಥರ.
ಇನ್ಸ್ಟಾಗ್ರಾಮಲ್ಲೇ ಇವಾಗ ಮಾಡ್ತವ್ರಲ್ಲ, ಸ್ವಂತ ಅಣ್ಣ ತಮ್ಮ ಮಾಡ್ತವ್ರೆ.
ಹೌದು ಹೌದು.
ಇನ್ಸ್ಟಾಗ್ರಾಮಲ್ಲಿ ನಾನು ನೋಡಿದ್ದೀನಿ, ಸ್ವಂತ ಅಣ್ಣ ತಮ್ಮ ಅವರು, ಸ್ವಂತ ಅಮ್ಮ ಮಗ, ಸ್ವಂತ ಅಪ್ಪ ಮಗಳು ಮಾಡ್ತವ್ರೆ ಇನ್ಸ್ಟಾಗ್ರಾಮಲ್ಲಿ.
ಹ್ಮ್.
ಯಾಕೆ ಮಾಡ್ತಾ ಇಲ್ಲ ಹಂಗಂತ ಹೇಳ್ಬಿಟ್ಟು ಅವರು ತಪ್ಪು ಇದ್ರಲ್ಲಿ ನಾವು ಹೇಳಕ್ಕಾಗತ್ತಾ? ಅದೆಲ್ಲ ತಪ್ಪು. ಅಂದ್ರೆ ಅವ್ರವ್ರ ಕಲೆ ತೋರ್ಸೋದಷ್ಟೇ.
ನಿಜ.
ಒಂದು ಅಪ್ಪ ಮಗಳೇ ಆಗ್ಲಿ, ಅಮ್ಮ ಮಗನೇ ಆಗ್ಲಿ, ಸ್ವಂತ ಅಣ್ಣ ತಂಗಿನೇ ಆಗ್ಲಿ, ಅದೊಂದು ಕಲೆ. ಇದ್ರಲ್ಲಿ ಈ ತರ ಮಾಡ್ತವ್ರೆ ಅಂತ ತೋರ್ಸೋದಷ್ಟೇ ಅದು.
ನಾನೊಂದು ನಿಮ್ಗೆ ಒಂದು ಪ್ರಶ್ನೆ ಕೇಳ್ತೀನಿ. ನೀವು ಎಷ್ಟು ಜನನ ಇಂಟರ್ವ್ಯೂ ಮಾಡಿರ್ತೀರಾ?
ಹೌದು
ಮೀನ್ಸ್ ಎಲ್ಲರೂ ಒಂದು ಫ್ರೇಮ್ ಮುಂದೆ ಹೆಂಗಿರ್ತಾರೆ, ಬ್ಯಾಕ್ ಗ್ರೌಂಡ್ ಅಲ್ಲಿ ಹೆಂಗಿರ್ತಾರೆ, ಒಂದು ಫ್ರೆಂಡ್ಸ್ ಆಗಿರ್ತಾರೆ, ಒಂದು ಬಾಂಡಿಂಗ್ ಚೆನ್ನಾಗಿರುತ್ತೆ.
ಹೌದು, ಇರುತ್ತೆ.
ಮೀನ್ಸ್ ಫ್ರೇಮ್ ಅಲ್ಲಿ ನೋಡಿದಾಗ ಅದು ಬೇರೆ ತರ ಕಾಣಿಸುತ್ತೆ.
ನಾನು ಆಂಕರ್ ಆಗಿರ್ತೀನಿ, ಅವ್ರು ಗೆಸ್ಟ್ ಆಗಿರ್ತಾರೆ ಫ್ರೇಮ್ ಅಲ್ಲಿ. ಸೊ ಹೊರಗಡೆ ನಾವು ಒಂದ್ ಫ್ರೆಂಡ್ಶಿಪ್ ಅಲ್ಲಿ, ಈಗ ನವೀನ್ ಕೂಡ ನನಗೆ ಫ್ರೆಂಡು, ರೇಷ್ಮಾನು ಫ್ರೆಂಡು. ಸೊ ಪರ್ಸನಲಿ ನವೀನ್ ಬಗ್ಗೆನೂ ಗೊತ್ತು ನನಗೆ, ರೇಷ್ಮನ್ ಬಗ್ಗೆನೂ ಗೊತ್ತು. ಸೊ ಇರುತ್ತೆ. ಹೌದು ನವೀನ್, ಆ ಫ್ರೇಮ್ ಅಲ್ಲಿ ನೋಡೋದ್ ಬೇರೆ ರೀತಿ ಅಂದ್ರೆ.
ಆ ತರ ನೋಡೋಕೋದ್ರೆ ರವಿಚಂದ್ರನ್ ಸರ್ ಮೀನ್ಸ್ ತಪ್ಪಾಗಿ ಯಾರು ತಿಳ್ಕೊಬೇಡಿ, ಸರ್ ಇಂಟ್ರಡ್ಯೂಸ್ ಮಾಡಿದ್ದೆ ಮೀನ್ಸ್ ಅವ್ರನ್ನ ಯಾವ ರೀತಿ ಇಂಟ್ರಡ್ಯೂಸ್ ಮಾಡ್ಕೊಂಡ್ರು, ಒಂದು ಲವ್ ಬಾಯ್ ಅಂತ ಅಂದ್ಬಿಟ್ಟು ಇಂಟ್ರಡ್ಯೂಸ್ ಮಾಡಿದ್ರು.
ಆ ಹ್ಮ್
ಒಂದು ಹುಡುಗಿನ ಕರ್ಕೊಂಬಂದು ಬೇರೆ ಸ್ಟೇಟಿಂದ ಕರ್ಕೊಂಬಂದು ಒಂದೊಂದು ಒಂದೊಂದು ಡಿಫ್ರೆಂಟ್, ಅವ್ರಿಗೂ ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಆದ್ರೇನು ಇಡೀ ಸೆಟ್ನೇ ಚೇಂಜ್ ಮಾಡಿ ತಿರ್ಗಾ ಅದನ್ನ ರೀಟೇಕ್ ಮಾಡ್ತಾರೆ. ಏನಕ್ಕೆ?
ಜನಗಳಿಗೆ ಮೆಚ್ಚೋದಕ್ಕೋಸ್ಕರ ನಾವು ಅದನ್ನೇ ಮಾಡ್ತಾ ಇದ್ದೀವಿ.
ಹೌದು. ಹ್ಮ್.
ಏನಕ್ಕಂದ್ರೆ ನಾವೊಂದು ರವಿಚಂದ್ರನ್ ಮೀನ್ಸ್ ನಮ್ಮ ತಾಯಿ ರವಿಚಂದ್ರನ್ ಫ್ಯಾನ್, ನನ್ನ ಮೈಂಡ್ ಅದೇನೆ
ನಿಮ್ ಪಕ್ಕದಲ್ಲಿ ಕೂತವ್ರಲ್ಲ, ನಾನೇ ಫ್ಯಾನು. ತಾಯಿಗೆ ಹೋದ್ರು ನಾನೇ ದೊಡ್ಡ ಫ್ಯಾನು, ದೊಡ್ಡ ಫ್ಯಾನು ರವಿಚಂದ್ರ ಸರ್ ನಿಮ್ಗೆ.
ಇಲ್ಲಿ ಹೇಳ್ತಾ ಇರೋದು. ನಾವೇನಂತಂದ್ರೆ ಪರ್ಫೆಕ್ಷನ್ ಬೇಕು, ಏನೇ ಆದ್ರೂ ಪರ್ಫೆಕ್ಷನ್ ಬೇಕು, ಒಂದು ಚೆನ್ನಾಗಿರ್ಬೇಕು.
ಟ್ರೂ.
ಜನಗಳೇ ನಮ್ಮ ಇನ್ಫ್ಲೂಯೆನ್ಸರ್ಸೇ ತಪ್ಪಾಗಿ ಮಾತಾಡ್ತಾರೆ, ಇಲ್ಲ ಅಂತ ನಾ ಹೇಳಲ್ಲ.
ಹ್ಮ್.
ಬಟ್ ಅವ್ರು ಮಾಡೋದು ಒಳ್ಳೇದಕ್ಕೋಸ್ಕರನೇ. ಏನಕ್ಕಂದ್ರೆ ನೀವು ತಪ್ಪು ಮಾಡಿದ್ದೀರಾ ಅದನ್ನ ತಿದ್ಕೊಳ್ಳಿ ಅಂತ ಹೇಳ್ತಾರೆ. ಬಟ್ ನಮ್ಗೆ ಅದು ಕರೆಕ್ಟ್ ಇರುತ್ತೆ, ಅವ್ರಿಗೆ ತಪ್ಪಿರ್ಬೋದು. ಬಟ್ ನಾವು ಅದಕ್ಕೆ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಯಾಕಂದ್ರೆ ಆ ಸಿಚುವೇಶನ್ನು, ಆ ಟೈಮು, ನಮ್ಗೆ ಇರೋ ಬ್ಯುಸಿ ಶೆಡ್ಯೂಲಲ್ಲಿ, ಯಾಕಂದ್ರೆ ನಾವು ಒನ್ ಡೇ ನಾವು ರೀಲ್ಸ್ ಮಾಡ್ಬೇಕಂದ್ರೆ ಸ್ವಲ್ಪ ಏನೋ ಒಂದು ಹೆಚ್ಚು ಕಮ್ಮಿ ಆಗಿರ್ಬೋದು. ಯಾಕಂದ್ರೆ ನಮ್ಮ ಕಿರಣ್ ಆಗಿರ್ಬೋದು, ಒಂದು ಮೇಕಪ್ ಆರ್ಟಿಸ್ಟ್ ಇರ್ಬೋದು, ಒಂದು ಮಾಡ್ತಾ ಇರ್ಬೇಕಂದ್ರೆ ಎಲ್ಲರೂ, ಯಾಕಂದ್ರೆ ಒಂದು ಟೇಕ್ ಬೇಗ ಆಗಲಿ ಅಂತ ನಾವು ಟೇಕ್ಸ್ ತೊಗೊಳ್ಳೋ.
ಹ್ಮ್. ಹ್ಮ್. ಹ್ಮ್.
ಯಾಕಂದ್ರೆ ಮೂವಿ ಅಂತಂದ್ರೆ ಪ್ರಾಕ್ಟೀಸ್ ಮಾಡ್ಕೊಂಡು ಒಂದು ತಿಂಗಳು 2 ತಿಂಗಳು ಮಾಡ್ತಾರೆ.
ನಿಜ.
ನಾವೇನು ಪ್ರಾಕ್ಟೀಸ್ ಮಾಡ್ದೆ ಅಲ್ಲಿ ಕುತ್ಕೊಂಡು ನಾವು ಮಾಡೋದು ಜನರು ಅಪ್ರಿಷಿಯೇಟ್ ಮಾಡ್ತಾರೆ.
ಯಾರ ದೃಷ್ಟಿ ಆಗಿದೆಯೋ ಏನಾಗಿದೆಯೋ ಗೊತ್ತಿಲ್ಲ, ರೀಲ್ಸೇ ಮಾಡ್ತಾ ಇಲ್ಲ ನಾವು.
ಹ್ಮ್.
ರೀಲ್ಸ್ ಇಲ್ಲ, ರೀಲ್ಸ್
ಮಾಡ್ಬಿಟ್ಟು ಆವಾಗ್ಲೇ 2 ತಿಂಗಳಾಯ್ತು, 2-3
ಯಾಕೆ?
ಇಲ್ಲ, ನಾವು ಇದನ್ನ ಮಾಡಿದ್ದು ಇಲ್ಲ ಇಲ್ಲ ಇಲ್ಲ, ನಾ ಹೇಳ್ತೀನಿ, ಇಲ್ಲ ಇಲ್ಲ.
ತಿಂಗಳಾಗೋಯ್ತು, ಮಾಡ್ತಾನೆ ಇಲ್ಲ, ರೀಲ್ಸೇ ಮಾಡ್ತಾ ಇಲ್ಲ. ಅದೇನೋ ಕಂಟೆಂಟ್ ಕೊಡ್ತೀವಿ ಅಷ್ಟೇ.
ಹ್ಮ್.
ಏನಕ್ಕೆ ಅಂತಂದ್ರೆ ನಾವು ರೀಸೆಂಟಾಗಿ ಮಾಡಿದ್ದು ಕಾಂತಾರ ಮಾಡ್ಬಿಟ್ಟು ಬಂದ್ರಿ. ಕಾಂತಾರ ಮಾಡ್ಬಿಟ್ಟು ಬಂದಾದಮೇಲೆ ನನ್ನ ಹೆಲ್ತ್ ಇಶ್ಯೂ ಆಗಿತ್ತು ಕಂಪ್ಲೀಟ್.
ಹ್ಮ್. ಹ್ಮ್.
ಒಂದು 15-20 ಡೇಸು ಕಂಪ್ಲೀಟ್ ಏನದು ಹೊರಗಡೆ ಬಂದರೆ ಸಾಕು ಇದಾಗುತ್ತೆ. ನಾನು ಗಂಗಾವತಿಗೆ ಓಡ್ ಬಂದೆ ಒಂದು ಇದಕ್ಕೆ ಅಂತ, ಫ್ರೆಂಡ್ದು ಓಪನಿಂಗ್ ಅಂತ ಅಂದ್ಬಿಟ್ಟು.
ಹ್ಮ್.
ಅಲ್ಲಿ ಓಡ್ ಬಂದ ಮೇಲೆ ಇದ್ದಿದ್ದು ಮೋಸ ಆಗೋಯ್ತು.
ಹ್ಮ್.
ಬೆಳಗ್ಗೆ ಹಿಂಗೆ ಚೆನ್ನಾಗಿರ್ತೀನಿ, ಸಾಯಂಕಾಲ ಆದ್ರೆ ಡ್ರಿಪ್ಸ್ ಹಾಕ್ಸ್ಕೊಬೇಕು, ಆ ಥರ ಪರಿಸ್ಥಿತಿ ಬಂತು. ನಾನೇ ಸ್ವಲ್ಪ ಬ್ರೇಕ್ ತೊಗೊಳ್ಳೋಣ ಡಾಕ್ಟರ್, ಯಾಕಂದ್ರೆ ವೆದರ್ ಈ ನೀವೇ ನೋಡಿರ್ಬೋದು ಡಿಸೆಂಬರಲ್ಲಿ ಎಷ್ಟು ವೆದರ್ ಚೇಂಜ್ ಆಗಿದೆ, ನನಗೆ ಅಡ್ಜಸ್ಟ್ ಆಗ್ತಾ ಇಲ್ಲ.
ಹ್ಮ್. ಹೌದು.
ಅದಕ್ಕೋಸ್ಕರ ನಾನೇನು ಮಾಡಿದೆ, ನಮ್ಮ ಕಿರಣ್ ನೆನ್ನೆನೂ ಫೋನ್ ಮೊನ್ನೆನೂ ಫೋನ್ ಮಾಡಿದ್ರೆ ನಾನು ನೋಡಿಲ್ಲ, ಲೇಟಾಗಿ ನೋಡಿದೆ.
ಹ್ಮ್.
ಅವನು ಸಹ ಡೇಟ್ ಕೊಡಿ ಡೇಟ್ ಕೊಡಿ ಮಾಡೋಣ, ನೀವು ಇದು ಪೇಜ್ ಇದಾಗ್ತಾ ಇದೆ ಮಾಡಿ ಮಾಡಿ ಅಂತ ಎಲ್ಲರೂ ಮಾಡ್ತಾ ಇದ್ದಾರೆ. ಬಟ್ ಏನಂದ್ರೆ ನನಗೆ ಪರ್ಫೆಕ್ಷನ್ ಬೇಕು.
ನೀವೆಲ್ಲ ಮಾಡೋದು ಈಗ ದುಡ್ಡು ನೀವೇ ಕೊಟ್ಬಿಟ್ ಮಾಡ್ತೀರಾ ಅಥವಾ ಅವರೇ ನಿಮಗೆ ಕೊಲಾಬ್ರೇಷನ್ ಮಾಡ್ತಾರಾ?
ಇಲ್ಲ ಇಲ್ಲ, ಕೊಲಾಬ್ ಪ್ಲೇಸು ಕೊಲಾಬ್ ಕೊಡ್ತಾರೆ,
ಇಲ್ಲಿ ಕೇಳಿ, ಇಲ್ಲಿ ನಾವು ಹೇಳ್ತೀವಿ
ಹಾ.
ಒಂದು ಕಾಸ್ಟ್ಯೂಮ್ ಕೊಲಾಬ್, ಮೇಕಪ್ ಕೊಲಾಬ್ ಎಲ್ಲ ನಾವು ಹಾಕಿರ್ತೀವಲ್ಲ ಅಲ್ಲೇ ಇನ್ಸ್ಟಾಗ್ರಾಮ್ ಅಲ್ಲಿ.
ಪ್ಲೇಸಸ್ಸು
ಒಂದ್ ರೀಲ್ಸ್ ಮಾಡ್ತೀವಿ ಅಂದ್ರೆ ಒಂದ್ 5 ಜನ ನಾವು ಕೊಲಾಬ್ ಕೊಟ್ಟಿರ್ತೀವಿ.
ಹಾ.
ಮೇಡಮ್ ಇಲ್ಲಿ ನೋಡಿ, ಇಲ್ಲಿ ಒಂದು ಸಾಂಗ್
ಅವ್ರು ಯಾರು ಅಂದ್ರೆ ಒಂದು ಮೇಕಪ್ ಅವರು, ಒಂದು ಕಾಸ್ಟ್ಯೂಮ್ ಅವರು, ಒಂದು ಕ್ಯಾಮ್ರಾ, ಒಂದು
ಹ್ಮ್.
ಹಂಗಂತಲ್ಲ, ಜಾಗ ಹೆಂಗಿರುತ್ತೆ ಅಂತಂದ್ರೆ ನಾವು ಅವತ್ತು ಸಾಂಗ್ಸ್ ಸೆಲೆಕ್ಟ್ ಮಾಡಿರ್ತೀವಿ ಅಂತಂದ್ರೆ ಆ ಸಾಂಗ್ ಸೆಲೆಕ್ಟ್ ಮಾಡಾದ್ಮೇಲೆ ನಮ್ದೊಂದು ಗ್ರೂಪ್ ಅಂತ ಇದೆ, ಒಂದು ಮೇಕಪ್ ಆಗಿರ್ಬೋದು, ಒಂದು ಕ್ಯಾಮ್ರಾಮನ್ ಆಗಿರ್ಬೋದು, ಎಲ್ಲ ಸಜೆಷನ್ಸು ತೊಗೊತೀವಿ.
ಜಾಗ, ಎಲ್ಲಾನು ಕೊಲಾಬೆ. ಯಾವ್ದು ದುಡ್ಡು ವೇಸ್ಟ್ ಮಾಡಲ್ಲ ನಾವು.
ಮೇಡಮು ಸೆಲೆಕ್ಟ್ ಮಾಡಿರ್ತಾರೆ ಸಾಂಗು, ನಾನು ಸೆಲೆಕ್ಟ್ ಮಾಡಿರ್ತೀವಿ, ಕ್ಯಾಮ್ರಾಮ್ಯಾನು ಸೆಲೆಕ್ಟ್ ಮಾಡಿರ್ತಾರೆ. ಯಾಕಂದ್ರೆ ಅವರೆಲ್ಲ ಪ್ರಿಪೇರ್ ಆಗಿರಬೇಕು ಮೆಂಟಲಿ. ಯಾಕಂದ್ರೆ ನಾವು ಹೋಗಿದ ತಕ್ಷಣ ಆ್ಯಕ್ಷನ್ ಕಟ್ಟಲ್ಲಿ there is no time ಏನೂ ಇರಲ್ಲ.
ಟ್ರೂ. ನಿಜ. ಎಕ್ಸಾಕ್ಟ್ಲಿ.
ನಾವು ಹೋಗ್ತೀವಿ, ಯಾಕಂದ್ರೆ ಎಲ್ಲ ವೆಲ್ ಪ್ರಿಪೇರ್ ಮಾಡ್ಕೊಂಡಿರ್ತೀವಿ. ಬಟ್ ನಮ್ಗೆ ದೇವ್ರ ಅದೃಷ್ಟ ನಮಗೆ ಮೀನ್ಸ್ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹ್ಮ್. ಹ್ಮ್. ಹ್ಮ್.
Because ಅವ್ರ ಪ್ಲೇಸ್ನ ನಾವು ಇಂಡೈರೆಕ್ಟಾಗಿ ಪ್ರಮೋಟ್ ಮಾಡ್ಕೊಡ್ತಾ ಇದೀವಿ, ನಮಗೂ ಒಂದು ಪ್ಲೇಸ್ ಕೊಡ್ತಾರೆ, ನಾವು ಹೋಗ್ತೀವಿ, ಪ್ಲೇಸ್ ಮಾಡ್ತೀವಿ.
ಹೌದು.
ಕಾಸ್ಟ್ಯೂಮ್ಸ್ ಅವರಾಗಲಿ, ಮೇಕಪ್ ಅವರಾಗಲಿ ಎಲ್ಲರೂ ಬರ್ತಾರೆ ಅವರು. ಯಾಕಂದ್ರೆ ಒಂದೊಂದು ದಿವಸ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದಾಗ ಅವ್ರಿಗೂ ಒಂದು ಗ್ರೋತ್ ಇರುತ್ತೆ, ನಮಗೊಂದು ಗ್ರೋತ್ ಇರುತ್ತೆ. ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೇ ನಮ್ಮದೆಲ್ಲ. ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಿಂದ ಅವ್ರು ನಮ್ಗೆ ಸಪೋರ್ಟ್ ಮಾಡ್ತಾರೆ, ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ಎಲ್ಲ ಒಂದು ಫ್ಯಾಮಿಲಿ ಥರ ಮಾಡ್ಕೊಂಡು ಬರ್ತೀವಿ, ಕಂಟೆಂಟ್ ಥರ ಮಾಡ್ಕೊಂಡು ಬರ್ತೀವಿ.
ಅಂದ್ರೆ ತುಂಬಾ ಜನ ಏನ್ ತಿಳ್ಕೊಬಿಟ್ಟವ್ರೆ ಅಂದ್ರೆ ಪೂಜಾ, ಇವ್ರು ತುಂಬಾ ದುಡ್ಡು ಖರ್ಚು ಮಾಡ್ತಾವ್ರೆ, ತುಂಬಾ ಅದಕ್ಕೆ ಇದಕ್ಕೆ.
ಹ್ಮ್. ಹ್ಮ್. ಹ್ಮ್.
ನಮ್ಮ ಖರ್ಚಾಗೋದು ಕ್ಯಾಮ್ರಾಗೆ, ಕ್ಯಾಮ್ರಾ ವರ್ಕ್ಗೆ.
ತಪ್ಪು. ಒಂದ್ ನಿಮಿಷ, ತಪ್ಪು ಅದು. ಅಂದ್ರೆ ಅದು ಕ್ಯಾಮ್ರಾ ದುಡ್ಡು ಕೊಡ್ತಾರೆ ಇವ್ರು.
ಕ್ಯಾಮ್ರಾಗ್ ದುಡ್ಡು ಕೊಡ್ತೀರಾ?
ಅದು ಕ್ಯಾಮ್ರಾಮ್ಯಾನ್ ಕೊಡ್ತೀವಿ.
ಕ್ಯಾಮ್ರಾ ದುಡ್ಡು ಕೊಡ್ತಾರೆ, ಪ್ಲೇಸ್ ಪ್ಲೇಸ್
ಆಮೇಲೆ ಇದೇನದು ನಮ್ದು ಊಟದ ಖರ್ಚಿರುತ್ತೆ, ಹೋಗೋ ಬರೋ ಖರ್ಚಿರುತ್ತೆ, ಅದೆಲ್ಲ ಮೇಂಟೈನ್ ಮಾಡ್ತೀವಿ.
ಅಷ್ಟೇ. ಇನ್ನು ತುಂಬಾ ಜನ ಕೇಳ್ತಾರೆ ನನ್ಗೆ, ಇದು ನಿಮ್ಗೆ ಕಾಸ್ಟ್ಯೂಮ್ಗೆ ಖರ್ಚಾಗುತ್ತಾ ಅಂತ. ಇಲ್ಲ, ಕಾಸ್ಟ್ಯೂಮ್ ಖರ್ಚಾಗಲ್ಲ.
ಕೆಲವೊಂದು ಕಾಸ್ಟ್ಯೂಮ್ಸು ನಾವು ತೊಗೊಳಕ್ಕಾಗಿಲ್ಲ ಅಂತಂದ್ರೆ ಹೊರಗಡೆಯಿಂದ ನಾವು ಪರ್ಚೇಸ್ ಮಾಡ್ಕೊಂಡು ನಮ್ಮ ಓನ್ಗೆ ನಾವೇ ಪರ್ಚೇಸ್ ಮಾಡ್ಕೊತೀವಿ.
ಮೇಕಪ್ಗೆ ಅಂದ್ರೆ ಮನೆ ಹತ್ರ ಮಾಡೋದು ಏನೋ ಒಂದು ಇದ್ರ ಇದು ಪ್ರಮೋಷನ್ ಆ ಥರ ಇದ್ರೆ ಓನಲ್ಲಿ ತಗೋತೀವಿ. ಇಲ್ಲ ಅಂದ್ರೆ ನಾವು ದೊಡ್ಡ ದೊಡ್ಡ ಮಾಡಿರೋದು ಇದೆಲ್ಲ ನಾವು ಕಾಸ್ಟ್ಯೂಮೇ ಹಾಕಿರೋದು.
ಆ್ಯಂಡ್ ನಾನು ಸ್ಪೆಷಲ್ thanks ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಗೆ ಯಾರ್ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ, ಲೈಕ್ ಮೀನ್ಸ್ ಪ್ಲೇಸ್ ಕೊಡೋರಾಗಲಿ, ಕಾಸ್ಟ್ಯೂಮ್ ಕೊಡೋರಾಗಲಿ, ಆ್ಯಂಡ್ ಎಲ್ಲ
ಅದೆಲ್ಲ ಕೊಲಾಬ್ರೇಷನ್.
ಹಾ, ಎಲ್ಲ ಕೊಲಾಬು.
ಕೊಲಾಬ್ರೇಷನ್ಸ್ಗೆ ಆ್ಯಂಡ್ ನಾನು ಥ್ಯಾಂಕ್ಫುಲ್ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಹೋಗಿದ ತಕ್ಷಣ ಒಂದು ಟೈಮ್ ಕೊಟ್ಟು ಬನ್ನಿ ಸರ್, ಯಾವಾಗ ಬೇಕಂತ ಬನ್ನಿ, ನೀವು ಸಪೋರ್ಟ್ ತೊಗೊಳ್ಳಿ, ಮಾಡ್ತೀವಿ, ಒಳ್ಳೆ ಒಳ್ಳೆ ರೀತಿಲಿ ಮಾಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ನಮ್ಗೆ ತುಂಬ ಅಪ್ರಿಷಿಯೇಟ್ ಮಾಡ್ತಾರೆ. ಆ್ಯಂಡ್ ನಾವು ಅಷ್ಟೇ, ಎಲ್ಲಾರ್ದು ಇವಾಗ ಹೊಸಬ್ರು ಇರ್ತಾರೆ, ಅವರು ಬೆಳಿಬೇಕು, ಅವ್ರದ್ದು ರೆಕಗ್ನೈಸ್ ಆಗಬೇಕು ಅಂತಂದರೆ ಏನಂತಾರೆ, ನಾವು ವೈರಲ್ ಫೇಸ್ ಅಂತ ಅಂದ್ಬಿಟ್ಟು ಅವ್ರು ನಮಗೂ ಅಪ್ರೋಚ್ ಮಾಡ್ತಾರೆ. ಬೇಕು ಅಂದರೆ ನಾವು ಅವ್ರ ಹತ್ರ ಹೋಗ್ತೀವಿ, ಇಲ್ಲಾಂದರೆ ನಮ್ಗೆ ಯಾರು ರೆಗ್ಯುಲರ್ ಆಗಿರ್ತಾರೆ ಅವ್ರ ಹತ್ರ ಹೋಗಿ ನಾವು ಮಾಡ್ಕೊಂಡ್ ಬರ್ತೀವಿ. ಯಾಕಂದ್ರೆ ಅವ್ರಿಗೂ ಇಂಡೈರೆಕ್ಟಾಗಿ ಆಗುತ್ತೆ, ನಮಗೂ ಡೈರೆಕ್ಟಾಗಿ ಆಗುತ್ತೆ.
ಓಕೆ, ರೇಷ್ಮಾ ಅವರು ಫಸ್ಟ್ ನೋಡಿದ್ದು ರೇಷ್ಮಾ ಚೂಡಿನಲ್ಲಿ ಕಾಣ್ತಾ ಇದ್ರು ನಮ್ಗೆ, ಚೂಡಿನಲ್ಲಿ ಕಾಣ್ತಾ ಇದ್ರು, ಬಿಟ್ರೆ ನೈಟಿನಲ್ಲಿ ಕಾಣ್ತಾ ಇದ್ರು. ರೇಷ್ಮಾ ಅವರ ಕಾಸ್ಟ್ಯೂಮ್ಸ್ ಬದಲಾಯಿತು, ಜೊತೆಗೆ ರೇಷ್ಮಾ ಅವ್ರು ಬದಲಾಗಕ್ ಕಾರಣನೂ ನವೀನ ಅಂತ ಜನರ ಪ್ರಶ್ನೆ.
ಅಂದ್ರೆ ಏನ್ ಗೊತ್ತಾ, ಅದು ಸಾಂಗ್ ಇದ್ದಂಗೆ
ಇದು ಆಕ್ಚುಲಿ 1 ಇಯರ್ ಆಗ್ತಾ ಇದೆ. ಇಲ್ಲಿ ಕೇಳಿ, ಇಲ್ಲಿ ಇದು 1 ವರ್ಷ ಆಗ್ತಾ ಇದೆ. ಇದೇ ಡಿಸೆಂಬರ್ ಹೋಸತಿ ನಾನು ಕಿರಣಕ್ಕೆ ಫೋನ್ ಮಾಡಿ ನಾವು ಮಾತಾಡಿದ್ದಕ್ಕೆ ಇದು 1 ಇಯರ್ ಆಗ್ತಾ ಇದೆ ಡಿಸೆಂಬರ್ ಅಲ್ಲಿ.
1 ಇಯರ್ ಆಯ್ತು ನಾನು ಇಂಟರ್ವ್ಯೂ ತಗೊಂಡು.
ನಾವು ಜಾಸ್ತಿ ವೈರಲ್ ಆಗಿದ್ದು ಅಂತಂದ್ರೆ ದಬಿಡಿ ದಿಬಿಡಿ ಪ್ಲಸ್ ಆಮೇಲೆ ಇದೇನದು ಕಾಟನ್ ಕ್ಯಾಂಡಿಲಿ, ಅದು ಮೀನ್ಸ್ ಅಪ್ರಿಷಿಯೇಟ್ ಮಾಡ್ಬೇಕು.
ಕಾಟನ್ ಕ್ಯಾಂಡಿ. ನಾವ್ ಮಾಡ್ಬೇಕಂತ ಮಾಡಿಲ್ಲ ಅದು. ಅಂದ್ರೆ ಏನೋ ಒಂದ್ ಕಾಸ್ಟ್ಯೂಮ್ ತಗೊಂಡೋದ್ವಿ, ಏನೋ ಒಂದ್ ಮಾಡಿದ್ವಿ, ಕತ್ಲಲ್ಲಿ ಮಾಡಿದ್ದು ಕಾಟನ್ ಕ್ಯಾಂಡಿ.
ಹ್ಮ್ ಹ್ಮ್ ಹ್ಮ್
ಏನದು ವೈರಲ್ ಆಗುತ್ತೆ ಅಂತ ಅಲ್ಲ, ಜನಗಳು ನೋಡ್ತಾರೆ ಅಂತಾನೂ ಇಲ್ಲ, ಅದು ಮುಂದೆ ಹೋಗುತ್ತೆ ಅಂತ ಅಲ್ಲ.
ನಾವು ಏನೇ ರೀಲ್ ಮಾಡಿದ್ರು
ಅದು ಏನೋ ಮಾಡಕ್ ಹೋದ್ವಿ, ಏನೋ ಪಾಸ್ ಆಗಿ ಹೋಯ್ತು.
ನಾವು ಯಾವ್ದೊಂದೂ ಅಷ್ಟೇ, ನಾವು ವೈರಲ್ ಆಗಲಿ, ಒಂದು ವ್ಯೂಸ್ ಬರಲಿ, ಶೇರ್ ಆಗಲಿ ಅಂತ ನಾವು ಯಾವುದು ಮಾಡಲ್ಲ. ನಮ್ಮ ಖುಷಿಗೆ ನಾವು ಮಾಡ್ಕೊತಾ ಇದ್ದೀವಿ.
ಹ್ಮ್
ಒಂದು ಸಾಂಗ್ ಇದೆಯಾ, ಮೇಡಮ್ಗೆ ಇಷ್ಟ ಆಗಿದೆಯಾ, ನಾವು ದೊಡ್ಡ ಪರ್ದೆಲಿ ಮಾಡೋಕ್ಕಾಗಿಲ್ಲ ಅಂತ ನಾವು ಚಿಕ್ಕ ಪರ್ದೆಲಿ ನಮ್ಮ ಪರ್ದೆಲಿ ನಾವು ಮಾಡ್ಕೊತಾ ಇದ್ದೀವಿ.
ಹ್ಮ್.